ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರ್ಯಾರು ಮಂಡ್ಯ ಜಾಣರ ಸಂತೆ ಚಾನಲ್ನ SUBSCRIBE ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, Please SUBSCRIBE ಮಾಡ್ಕೊಳಪ್ಪ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ಸ್ ಕೂಡ ಮಾಡ್ರಪ್ಪ.
ಅಣ್ಣ ನಿಂತ್ಕೊಳ್ಳೋಣ, ಒಂದ್ ನಿಮಿಷ. ಅಣ್ಣ ನಿಂತ್ಕೊಳ್ಳಿ. ಅಣ್ಣ, ಯಾಕಣ್ಣ ಮುಖನ ಹಿಂಗ್ ತಿರ್ಗಿಸ್ಕೊಂಡು ಹೋಯ್ತಾ ಇದ್ದೀರಾ ನೀವು?
ಲೇ ಕಣ್ಮಂಜ, ಏನ್ ಮಾತು ಅಂತ ಕೇಳ್ತೇನೆ ನನ್ನ? ಯೂಟ್ಯೂಬ್ ರಾಮಕ್ಕ ನನ್ನ ಹೆಸರು ಕೇಳ್ಬಿಟ್ಟು ಮದ್ವೆ ಆಗಲ್ಲ ಅಂತ ಹೇಳಿಲ್ವಾ? ಅದಕ್ಕೆ ನಂಗೆ ಮನ್ಸಿಗೆ ಬೇಜಾರಾಗ್ಬಿಟ್ಟೈತೆ, ಅದಕ್ಕೆ ಮನೆಗೆ ಹೋಗ್ತಾ ಇದ್ದೀನಿ.
ಅಣ್ಣ, ಓಲಿ ಮುಖನಾದ್ರೂ ನೆಟ್ಟಗಿಕ್ಕೊಂಡು ಹೋಗೋಣ.
ಲೇ ಮಂಜ, ಗೂಬೆ ಮಂಜ, ಆ ಮನ್ಸಿಗೆ ನೋವಾಗಿದ್ದಾಗ ಮುಖ ಹಿಂಗೇನೆ ಆಗೋದು.
ಅಣ್ಣ, ನಮ್ ಯೂಟ್ಯೂಬ್ ರಮಕ್ಕ ಇಲ್ಲ ಅಂದ್ರೆ ಅವ್ರ ಅಜ್ಜಿನೋ ಇಲ್ಲ ಅವ್ರ ಮುತ್ತಜ್ಜಿನೋ ಮದುವೆ ಮಾಡ್ಕೊಂಡ್ರೆ ಆಯ್ತು ಬಿಡು, ಯಾಕ್ ಚಿಂತೆ ಮಾಡ್ತೀಯಾ?
ಲೋ ಮಂಜ, ಕಳ್ಮಂಜ, ಇವಾಗ್ಲೂ Comedy ಮಾಡಿ ನನ್ನ ನಗಿಸ್ಬೇಕು ಅಂತ ಇದ್ಯಾ? ನನಗೆ ನಗು ಬರ್ತಾ ಇಲ್ಲ, ನಾನು ಮನೆಗೆ ಹೋಗ್ತಾ ಇದ್ದೀನಿ, ಊರ್ಗೆ ಊರ್ಗೆ ನಮ್ಮ ಊರ್ಗೆ.
ಅಣ್ಣ, ಇಷ್ಟಕ್ಕೆ ಬೇಜಾರಾಗ್ಬಿಟ್ರೆ ಹೆಂಗಣ? 100 ಹುಡುಗಿನ್ ನೋಡಿ ಒಂದ್ ಹುಡುಗಿನ್ ಸೆಲೆಕ್ಟ್ ಮಾಡ್ಬೇಕು.
ಲೇ ಮಂಜ, ನಂಗೆ 100 ಹುಡ್ಗಿರ್ ಬೇಡ, ಇದೊಂದು ಹುಡ್ಗಿನೇ ಸಾಕು, ಯೂಟ್ಯೂಬ್ ರಮಕ್ಕನೇ ಸಾಕು ಕಣಲೇ. ನಮ್ಮೂರಲ್ಲಿ ಎಲ್ಲಾರು ನನ್ನನ್ನು ಇಷ್ಟಪಡ್ತಾರೆ ಕಣೋ, ಆದ್ರೆ ನಿಮ್ ಯೂಟ್ಯೂಬ್ ರಮಕ್ಕನೇ ನನ್ನನ್ನ ಇಷ್ಟಪಡಲ್ಲ, ಮದ್ವೆ ಆಗಲ್ಲ, ನಿಮ್ ಊರ್ಗೆ ಹೋಗಿ ಅಂತ ಹೇಳಿರೋದು.
ಏನಪ್ಪ, ನಾನು ನಾ ಮಾತಾಡ್ತೀರ ಹಂಗೆ ಹೋಯ್ತಾ ಇದ್ಯಲ್ಲ ನೀನು? ತಗೋ, ಒಂದು ಸ್ವೀಟ್ ತಿನ್ಕೊಂಡು ಹೋಗು, ಹಂಗೆ ಹೋಗ್ಬೇಡ ನೀನು.
ಅಜ್ಜಿ, ವಯಸ್ಸಾಗಿರೋದ್ ಕಂಡ್ರೆ ನಂಗೆ ಬೋ ಮರ್ಯಾದೆ, ನನ್ನ ತಲೆ ಬೇರೆ ಕೆಟ್ಟೋಗದೆ, ನಾನು ಮಾತಾಡ್ಸ್ಬೇಡ, ಹೋಗು ಇವಾಗ ನೀನು.
ಅಜ್ಜಿ, ಮಂಗಮ್ಮಜ್ಜಿ, ನಿಮ್ಗೆ ಗಂಡು ಬೋ ಮರ್ಯಾದೆ ಕೊಡ್ತಾವ್ರೆ, ಅದನ್ನ ಉಳಿಸ್ಕೋ.
ಲೇ ಮಂಜ, ನೋಡಲೇ, ನೋಡ್ ಕಲ್ತ್ಕೊಳ್ಳಲೇ, ಗಂಡು ಹೆಂಗೆ ನನ್ಗೆ ಮರ್ಯಾದೆ ಕೊಡ್ತಾರೆ, ವಯಸ್ಸಾದವ್ರ ಕಂಡ್ರೆ ಹೆಂಗೆ ಪ್ರೀತಿ ಮಾಡ್ತಾರೆ ಅಂತ.
ಏ ಅಜ್ಜಿ, ಮಂಗಮ್ಮಜ್ಜಿ, ನಾನು ಪ್ರೀತಿ ಮಾಡೋದು ಯೂಟ್ಯೂಬ್ ರಮಕ್ಕನ, ನಿನ್ನಲ್ಲ.
ಅಲ್ಲ ಕಣಪ್ಪ, ನಮ್ ಯೂಟ್ಯೂಬ್ ರಾಮಕ್ಕ ನಿನ್ನ ಹೆಸರು ಕೇಳಿ ನೀನ್ ಬೇಡ, ನಿನ್ ಮದ್ವೆ ಆಗಲ್ಲ ಅನ್ಬಿಟ್ಲಲ್ಲ, ನೀನ್ ಒಬ್ನೇ ಪ್ರೀತಿ ಮಾಡಿ ಏನ್ ಮಾಡ್ತೀಯಾ?
ಲೇ ಮಂಜ, ನನ್ಗೆ ಮೂಡ್ ಚೆನ್ನಾಗಿಲ್ಲ, ತುಂಬಾ ಕೋಪದಲ್ಲಿದ್ದೀನಿ, ಫಸ್ಟು ಈ ಅಜ್ಜಿನ ಕಳ್ಸು. ಲೇ ಮಂಜ, ಸ್ವೀಟ್ ತಿನ್ನೋ ಟೈಮ್ ಏನೋ ಇದು? ಮನ್ಸಿಗೆ ದುಃಖ ಆದಾಗ ಸ್ವೀಟು ಖಾರ ಎಲ್ಲ ತಿನ್ಕೊಂಡ್ ಕೂತ್ಕೋತಾರೇನೋ ಏನೋ. ಈ ಅಜ್ಜಿಗೆ ಒಂಚೂರು ತಲೆಯಲ್ಲಿ ಬುದ್ಧಿಲ್ವೇನಲ್ಲಿ?
ಅಣ್ಣ, ಬುದ್ಧಿ ಬೋ ಜಾಸ್ತಿನೇ ಐತೆ ಅಜ್ಜಿಗೆ.
ಇವನೊಬ್ಬ ಬೇರೆ ಎಲ್ಲಾದ್ರಲ್ಲೂ Comedy ಮಾಡ್ಕೊಂಡು ಕೂತ್ಕೋತಾನೆ.
ಲೇ ಮಂಜ, ಸ್ಕೂಲ್ಗೆ ಟೈಮ್ ಆಯ್ತು, ಬರಲ್ಲ ನೀನು? ಏನೋ ಇಲ್ಲಿ ನಿಂತ್ಕೊಂಡು ಭಾಷಣ ಬಿಗಿತಾ ಇದ್ಯಾ? ಲೇ ಪಿಕ್ಕಿ, ನಿನ್ ಬಗ್ಗೆನೇ ಹೊಗಳ್ತಾ ಇದ್ದೆ, ಆ ನೆನ್ಸ್ಕೊಂಡಿದ್ದ ತಕ್ಷಣನೇ ಬಂದ್ಬಿಟ್ಟಲ್ಲ ನೀನು. ಲೇ ಗೂಬೆ ನನ್ ಮಗನೇ, ನನ್ ಬಗ್ಗೆ ಯಾವತ್ತೂ ಹೊಗಳಲ್ಲ, ತೆಗಳ್ತೀಯ ನೀನು. ಏ ಮಂಗಮ್ಮಜ್ಜಿ, ನೀನೇನು ಸ್ವೀಟು ತಟ್ಟೆನ ಕೈಲಿ ಹಿಡ್ಕೊಂಡ್ ಬಂದಿದ್ಯಲ್ಲ, ಇಷ್ಟು ನೀನ್ ತಿನ್ನಕ?
ಲೇ ಪಿಕ್ಕಿ, ನಾನ್ ತಿನ್ನಕಲ್ಲ, ಗಂಡಿಗೆ ಕೊಡಕ್ಕೆ ತಗೊಬಂದಿದ್ದೀನಿ. ಅಯ್ಯೋ
ಅಯ್ಯೋ ಅಜ್ಜಿ, ಮಂಗಮ್ಮಜ್ಜಿ, ನಿಂಗೇನು ಗೊತ್ತಾಗಲ್ಲ, ಪಾಪ ಗಂಡು ಮನ್ಸಿಗೆ ನೋವು ಮಾಡ್ಕೊಂಡು ಮನೆಗೆ ಹೋಯ್ತವ್ರೆ. ನೀನೇ ನೀನು ಸ್ವೀಟ್ ತಂದಿದ್ದೆ ಅವ್ರ ಬೈಕ್ ತುರ್ಕಕ್ಕೆ, ತಗೊಂಡೋಗು ನೀನು.
ಏ ಮಂಜ, ನೋಡೋ, ಈ ಪಿಂಕಿ ನನ್ನ ಮನಸ್ಥಿತಿನ ಅರ್ಥ ಮಾಡ್ಕೊಂಡ್ಲು, ನೀನ್ ಅರ್ಥ ಮಾಡ್ಕೊಂಡಿಲ್ವಲ್ಲೇ.
ಏನಪ್ಪ, ನಾನು ನಿನ್ ಮನಸ್ಥಿತಿನ ಅರ್ಥ ಮಾಡ್ಕೊಂಡಿದ್ದೀನಿ. ಬಾ, ಇಬ್ರು ಕುತ್ಕೊಂಡು ಮಾತಾಡೋಣ.
ಅಜ್ಜಿ, ನಾನು ಮಾತಾಡೋ ಮೂಡಲಿಲ್ಲ, ನಾನು ಊರ್ಗ್ ಹೋಗೋ ಮೂಡಲಿದ್ದೀನಿ, ದಯವಿಟ್ಟು ನನ್ನ ಬಿಟ್ಬಿಡಜ್ಜಿ. ಏನಪ್ಪ ಈ ಸಪ್ಮೂತೆ ಹಾಕೊಂಡು ಇನ್ನೂ ಇಲ್ಲೇ ನಿಂತಿದ್ಯಲ್ಲ, ಹೋಗ್ಲಿಲ್ವಾ ನಿಮ್ಮೂರ್ಗೆ? ಥು, ಈ ಮುದ್ಕ ಬೇರೆ ನನ್ನ ಊರ್ಗೆ ಕಳ್ಸೋದ್ರಲ್ಲಿ ಅವ್ರೆ. ಏ, ಏನ್ ಜನನಪ್ಪ ಇವ್ರೆಲ್ಲ.
ರಾಮಜ್ಜ, ಗಂಡಿಗೆ ಬೋ ದುಃಖ ಆಗೋಗದೆ. ಯೂಟ್ಯೂಬ್ ರಾಮಕ್ಕ ಹೆಸರು ಕೇಳಿ ಮದ್ವೆ ಆಗಲ್ಲ ಅಂದ್ಬಿಟ್ರಲ್ಲ, ಅದಕ್ಕೆ.
ಏನಪ್ಪ, ಬಂದಾರಿಗೆ ಸುಂಕ ಇಲ್ಲ ಅನ್ಕೊಂಡು ನೀನ್ ತಂದಿರೋ ಎಮ್ಮೆ ಮೇಲೆ ಕುತ್ಕೊಂಡು ಊರ್ಗ್ ಹೊಂಟೋಗು. ಅಯ್ಯೋ, ಏನ್ ಮುದ್ಕನೋ, ಬಂದಿರೋ ಸಮಸ್ಯೆನ ಬಗೆಹರಿಸ್ಕೊಂಡು ಮದುವೆ ಮಾಡ್ಕೊಳವ ಅಂತ ಹೇಳೋದ್ ಬಿಟ್ಟು ನನ್ನ ಊರ್ಗ್ ಹೋಗು ಅಂತವ್ರಲ್ಲ. ಥೂ, ಈ ಮುದ್ಕ ಸರಿಲ್ಲ.
ಲೇ ಮಂಜ, ಸ್ಕೂಲ್ಗೆ ಟೈಮ್ ಆಯ್ತು, ನಾನು ಹೋಗ್ತೀನಿ. ನೀನ್ ಬಂದ್ರೆ ಬಾ, ಇಲ್ಲಾಂದ್ರೆ ಇಲ್ಲೇ ಬಿದ್ದಿರು. ಲೇ ಪಿಂಕಿ, ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ. ಏ ಪಿಂಕಿ, ಬರ್ತೀನಿ ರೇ.
ಏನಪ್ಪ, ನನ್ಗೆ ಟಾಟಾ ಬಾಯ್ ಬಾಯ್ ಹೇಳ್ದಿರಾ ಹಂಗೆ ಹೋಯ್ತಾ ಇದ್ಯಲ್ಲ ನೀನು?
ಏ ಮಂಗಮ್ಮ, ಏನ್ ಮಾತು ಅಂತ ಆಡ್ತಾ ಇದ್ಯಾ? ಅಯ್ಯಪ್ಪ ನಿಂಗೆ ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟು ಹೋಗ್ಬೇಕಾ? ಅವನ್ ಕಷ್ಟ ಅವನ್ಗೆ, ಊರ್ಗ್ ಹೋಗಿ ಸೇರ್ಕೊಂಡ್ರೆ ಸಾಕು ಅಂತ ಅವನೇ. ಥೂ, ಈ ಮುದ್ಕ ನನ್ನ ಊರ್ಗೆ ಕಳ್ಸೋದ್ರಲ್ಲೇ ಅವನೇ. ಸದ್ಯಕ್ಕೆ ಹೊಂಟಾದ್ರೆ ಸಾಕಪ್ಪ ಇಲ್ಲಿದ್ದ.
ಏನಪ್ಪ, ನಾನ್ ನೋಡಕ್ಕೆ ಮತ್ತೆ ನೀನ್ ಯಾವಾಗ ಬರ್ತೀಯಾ? ಲೇ ಮಂಜ, ಗಂಡು ಯಾವಾಗ ವಾಪಸ್ ಬರ್ತಾರೆ ಅಂತ ಹೇಳ್ದಿರ ಹೊಟ್ಟೋಗ್ಬಿಟ್ರಲ್ಲೋ.
ಅಜ್ಜಿ, you don't worry, ನೀನು ಸತ್ ಮೇಲೆ ಮಣ್ಣಾಕಕ್ ಬರ್ತಾರೆ ಬಿಡಜ್ಜಿ. ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಪಿಂಕಿ ಒಂದೇ ಹಿಂಸೆ ಕೊಡ್ತಾವಳೆ, ಟೈಮ್ ಆಯ್ತು ಸ್ಕೂಲ್ಗೆ ಹೋಗೋಣ ಬಾ ಅಂತ. ಸ್ಕೂಲಲ್ಲಿ ಇದಕ್ಕಿಂತ ಒಳ್ಳೊಳ್ಳೆ Comedy ಬರುತ್ತೆ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. ಹಾಗೆ Mandya Janara Santhe ಚಾನೆಲ್ನ SUBSCRIBE ಮಾಡ್ಕೊಳ್ಳೋದನ್ನ ಮಿಸ್ ಮಾಡಬೇಡಿ. ನಿಮ್ಮನೆ ಯೂಟ್ಯೂಬ್ ರಾಮಕ್ಕಂಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.